ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕಾವ್ಯ ಗೌಡ. ಸೊ ಇವತ್ತು ನಾನು ದಸರಾ ಹಬ್ಬದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ಲಿಂದ ಅಂದರೆ ಅಕ್ಕ ಮನೆಯಿಂದ. ಹೌದು, ಅಕ್ಕ ಮನೆಗೆ ದಸರಾ ಹಬ್ಬಕ್ಕೆ ಬಂದಿದ್ದೆ. ಅಕ್ಕ ಅಂದರೆ ನಮ್ಮ ಮನೇಲಿ ಆ್ಯಸ್ ಯೂಶ್ವಲ್ ಆಯುಧ ಪೂಜೆ ಅಷ್ಟೇ ಇರುತ್ತೆ, ಅದು ಬಿಟ್ಟು ಸ್ಪೆಷಲಾಗಿ ಏನೂ ಇರಲ್ಲ. ಬಟ್ ನಮ್ಮ ಅಕ್ಕ ಮನೇಲಾದರೆ ಆಯುಧ ಪೂಜೆ ಜೊತೆ ಅವರು ಏನು ನವಗ್ರಹ ಪೂಜೆ ಇಟ್ಕೊಂಡಿದ್ರು. ಜೊತೆಗೆ ಎಂತ ಅವರು ಪ್ರತಿ ವರ್ಷವೂ ಹಿರಿಯರ ಪೂಜೆ ಮಾಡ್ತಾರೆ, ನಾಗರ ಪೂಜೆ ಮಾಡ್ತಾರೆ, ಎಲ್ಲನೂ ಒಟ್ಟಿಗೆ ಮಾಡ್ತಾರೆ. ನಾ ದಸರಾದಲ್ಲೇ ಮಾಡೋದು. ನಮ್ಮ ಮನೇಲಾದರೆ ಅದೆಲ್ಲನೂ ಸಪ್ ಸಪ್ರೇಟಾಗೇ ಮಾಡೋದು. ದಸರಾ ನಮ್ಮದು ದಸರಾ ಅಂದರೆ ದಸರಾ ಆಯುಧ ಪೂಜೆ ಅಷ್ಟೇ, ಬೇರೆ ಏನೂ ಮಾಡಲ್ಲ. ಹಾಗಾಗಿ ಈ ವರ್ಷ ಅದನ್ನೂ ಮಾಡಿಲ್ಲ. ಅಂದರೆ ಸಿಂಪಲಾಗಿ ತೀರಾ ಏನು ನಮ್ಮ ಮನೇಲಿ ಎಲ್ಲ ಆಚೆ ಈಚೆ ಎಲ್ಲ ಆಗ್ತಾಯಿದೆ ಕೆಲಸ, ಧೂಳು ಅದು ಇದು, ಹಂಗಾಗಿ ಏನೂ ಮಾಡಿಲ್ಲ. ನಾನು ಕೂಡ ಇರಲಿಲ್ಲ. ಹಾಗಾಗಿ ಅದಾದಮೇಲೆ ನೋಡಿ ನಮ್ಮ ನಿಶ್ಚು ಸಡನ್ನಾಗಿ ಬಿದ್ದೋಗ್ತಾ ಇದ್ಲು. ಇನ್ನು ಸ್ವಲ್ಪ ಅಂದರೆ ಕುಂಬಳಕಾಯಿ ಹೊಡೆದಿದ್ವಲ್ಲ, ಅದನ್ನು ಅದ್ರ ಕೆಳಗಡೆ ಇಟ್ಬಿಟ್ಟಿದ್ವಿ, ಟೈರ್ ಕೆಳಗಡೆ. ಅದನ್ನು ಉಲ್ಟಾ ಇಟ್ಟಿದ್ವಿ. ಅದೇನಂದರೆ ಟೈರು ಫುಲ್ಲು ಜಾರ್ಬಿಟ್ಟು ಮುಂದೆ ತನಕ ಬಂದು ಆ ಥರ ಸ್ಕಿಡ್ ಥರ ಆಗೋಯ್ತು. ಬಟ್ ಬೇಗ ಅಲ್ಲೇ ಇಟ್ಕೊಬಿಟ್ರು, ಇಲ್ಲಾಂದರೆ ಅದಕ್ಕೇನಾದರೂ ಟಚ್ ಮಾಡಿಕೊಂಡು ಪೆಟ್ಟು ಮಾಡ್ಕೊತಾ ಇದ್ಲು. ಅಷ್ಟರಲ್ಲಿ ಇಟ್ಕೊಂಡ್ಬಿಟ್ರು. ಅದು ಹಂಗೇನೆ ಆಗುತ್ತೆ ಸ್ಕೂಟಿ ಒಂದೊಂದು ಸರಿ. ಸ್ಕೂಟಿ ಅಂತಲ್ಲ, ಅದು ಕೆಳಗಡೆ ಅದು ಇಟ್ಕೊ ಇಟ್ಬಿಟ್ಟಿದ್ರಲ್ಲ, ಇಷ್ಟುದ್ದ ತುಂಬ ದೂರ ತನಕ ಜಾರ್ಬಿಟ್ಟಿತ್ತು ಅದು, ಆ ಥರ ಇತ್ತು. ಸೊ ಇದು ಹಂಗೆ ಅಕ್ಕರ ಮನೆ ಹತ್ರ ಅವರ ಅಣ್ಣ ತಮ್ಮಗಳ ಮನೆಯಲ್ಲೇ ಈ ರೀತಿ ಹುತ್ತ ಬೆಳೆದಿದೆ. ಅವರು ಪ್ರತಿ ವರ್ಷ ಇಲ್ಲೇ ನಾಗರ ಪೂಜೆ ಮಾಡೋದು, ಇದೇ ಹುತ್ತಕ್ಕೇ. ಈ ಮನೆಯಲ್ಲಿ ವಾಸ ಕೂಡ ಇದ್ದರು ಅವರು. ಇಲ್ಲೇ ಪ್ರತಿ ವರ್ಷ ಇವರು ನಾಗಪ್ಪನ ಮಾಡಿ ಮಾಡೋದು ಇದೇ ಹುತ್ತಕ್ಕೇ. ಸೊ ನಾನು ಫಸ್ಟ್ ಟೈಮ್ ನೋಡಿದ್ದು, ನಾನು ಯಾವತ್ತೂ ನೋಡಿರಲಿಲ್ಲ ಒಳಗಡೆ ಹೋಗಿ. ಸಾರಿ, ಮಿಸ್ಸಾಗಿ ಅಕ್ಕ ಮನೇಲಿ ನವಗ್ರಹ ಪೂಜೆ ಮಾಡಿಸಿದ್ರು ಅಂತ ಹೇಳಿದೆ. ನವಗ್ರಹ ಪೂಜೆ ಅಲ್ಲ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ದು. ಸೊ ದಸರಾದಲ್ಲಿ ಮಾಡಿಸ್ತಾರೆ. ಆದರೆ ಪಾಪು ಹುಟ್ಟಿದ ಮೇಲೆ ಪಾಪು ಬರ್ಡೇಗೆ ಮಾಡಿಸ್ತಾಯಿದ್ರು. ಈ ವರ್ಷ ಪಾಪು ಬರ್ಡೇಗೆ ಮಾಡಿಸಿಲ್ಲ, ದಸರಾದಲ್ಲೇ ಮಾಡಿಸ್ತಾ ಇದ್ದಾರೆ. ಪೂಜೆ ಕೂಡ ನಡೀತಾ ಇದೆ.
ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ಲಿ ಅಂದ್ರೆ ನಮ್ಮ ಹೊಸ ಮನೆಯಲ್ಲಿ. ಸೊ ಹೊಸ ಮನೆಯಲ್ಲಿ ನಾನು ತುಂಬಾ ದಿನಗಳಾಗ್ಬಿಟ್ಟಿದ್ದು ನಿಮಗೆ ವಿಡಿಯೋಸ್ ಅದು ಇದು ಏನ್ ಕೆಲಸ ನಡೀತೈತೆ ಎಂಟು ಏನು ತೋರಿಸೇ ಇಲ್ಲ. ನನಗೂ ಅದ್ರ ಮೇಲೆ ಆ ಥರ ಎಲ್ಲ ತೋರಿಸ್ಬೇಕಾ ಅನ್ನೋದೇನು ಇಂಟ್ರೆಸ್ಟ್ ಇರಲಿಲ್ಲ, ಹಂಗಾಗಿ ತೋರಿಸಿಲ್ಲ. ಇವತ್ತು ಮಾಡ್ತಾ ಇದ್ದೀನಿ. ಅಂದ್ರೆ ಏನೂ ಇಲ್ಲ, ಜಸ್ಟ್ ಸುಮ್ಮನೆ ಎಲ್ಲರೂ ಬಂದಿದ್ದಾರೆ.
ನಮ್ಮೊಟ್ಟಿಗೆ ಇದ್ದಾರೆ ನಿಶಿತಾ ಅವರು, ಹಾಗೆ ಸಿಂಚು ಅವರು. Hey hi madam, say hi. Hi. ಹಾಗೆ ನಮ್ಮ ಧ್ರುವಂತ, ಹಾಗೆ ನಮ್ಮ ಗೌಡ, ಹಾಂ ದಕ್ಷಿ ದಕ್ಷಿ ಇವನು ದಕ್ಷಿ. ಹಂಗೆ ನಾನು ಇವತ್ತಿಗೆ ನಮ್ಮ ಗ್ರಾನೈಟ್ ಕೆಲಸ ಮುಗ್ದೈತೆ, ಒಂದು ಸ್ವಲ್ಪ ಮಟ್ಟಿಗೆ ಮುಗ್ದೈತೆ ಗ್ರಾನೈಟ್ ಕೆಲಸ ಎಲ್ಲ. ಅಂದರೆ ಎಲ್ಲ ಆಗಿದೆ. ಇನ್ನು ವಾಷಿಂಗ್ ಎಲ್ಲ ಮಾಡ್ಕೊಡೋದೆಲ್ಲ ಐತೆ ಅವ್ರದ್ದು ಬ್ಯಾಲೆನ್ಸು. ಏನಂದರೆ ಅದೇ ಆಸಿಡ್ ವಾಶ್ ಮಾಡ್ತಾರಲ್ಲ ಲಾಸ್ಟಿಗೆ, ಅದು ಆಗಿಲ್ಲ. ಯಾಕೆಂದರೆ ನಮ್ದು ಇನ್ನೂ ಒಂದು ಕೋಟ ಲಪ್ಪ ಎಲ್ಲ ಮಾಡೋದೈತೆ ಬ್ಯಾಲೆನ್ಸು. ಮತ್ತು
ಡೋರ್ಸು ವಿಂಡೋಸು ಎಲ್ಲ ಫಿಟ್ಟಿಂಗ್ ಮಾಡ್ಸೋದೆಲ್ಲ ಐತೆ. ಹಂಗಾಗಿ ಅದನ್ನ ಬ್ಯಾಲೆನ್ಸ್ ಇಟ್ಟು ಅದೆಲ್ಲ ಕೆಲಸ ಆದ್ಮೇಲೆ ಮತ್ತೆ ಧೂಳಾಗುತ್ತಲ್ವಾ, ಒಟ್ಟಿಗೆ ಮಾಡ್ಕೊಡ್ತೀವಿ ಅಂತ ಅವರು ನೆನ್ನೆ ಕೆಲಸ ಮುಗಿಸಿ, ಇನ್ನು ಜಸ್ಟ್ ನೆನ್ನೆ ಮುಗ್ದಿದೆ. ಸಿಕ್ಕಾಪಟ್ಟೆ ದಿನ ತಗೊಳ್ತು ಇದೆಲ್ಲ ಮಾಡಕ್ಕೆ. ಅದು ನೆನ್ನೆ ಮುಗಿಸಿ ಹೋಗಿದ್ದಾರೆ. ಇದೆಲ್ಲ ಮಾಡಿಸಿದಾದ್ಮೇಲೆ ನೆಕ್ಸ್ಟ್ ಇವತ್ತು ನಾಳೆಯಿಂದನೂ ಮೇ ಬಿ ಇದೆಲ್ಲ ಲಪ್ಪ ಮತ್ತೆ ಬಾಕ್ಲು ಕಿಟಕಿ ಇದೆಲ್ಲ ಕೆಲಸ ಶುರುವಾಗುತ್ತೆ ಅನ್ಸುತ್ತೆ. ಅದೆಲ್ಲ ಆದ್ಮೇಲೆ ಮತ್ತೆ ಬಂದು ಎಲ್ಲ ವಾಷಿಂಗ್ ಮಾಡ್ಕೊಟ್ಟು ಹೋಗ್ತಾರೆ. ಅಲ್ಲಿಗೆ ನಮ್ಮ ಕೆಲಸ ಮುಗಿಯುತ್ತೆ ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ. ಇನ್ನೂ ಹೊರಗಡೆ ಎಲ್ಲ ಕೆಲಸ ಐತೆ, ಇನ್ನೂ ಏನು ವೆಲ್ಡ್ ಮಾಡಿಸೋದು ಅದು ಇದು ಏನೇನೋ ಐತೆ, ಕಂಬಿ ಹಾಕ್ಸೋದು ಮೆಟ್ಲಿಗೆ, ಇನ್ನು ಬೇಜಾನ್ ಕೆಲಸಗಳಿದ್ದಾವೆ. ಇದೆಲ್ಲ ಮುಗಿಯೋಷ್ಟೊತ್ತಿಗೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ನಮ್ಮ ಫಂಕ್ಷನ್ ಅಂತೂ ಹತ್ರ ಬರ್ತಾ ಇದೆ, ಗೊತ್ತಿಲ್ಲ ಏನ್ ಮಾಡಬೇಕು ಅಂತ. ನೋಡಿ, ಬೇಗ ಬೇಗ ನಾವು ಕೆಲಸ, ಮನೆ ಕೆಲಸ ಮುಗಿಲಿ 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 ಅಂತ ಕಾಯ್ತಾ ಇದ್ದೀವಿ.
ಯಾವ ಫಂಕ್ಷನ್?
ಅದೊಂದು ಮುಗಿದ್ರೆ ನಮಗೆ ಬೇರೆ ಕೆಲಸ ನೋಡ್ಕೊಳಕ್ಕೆ ಈಸಿ ಆಗುತ್ತೆ ಅನ್ನೋದಷ್ಟೇನೆ. ಬಟ್ ನೋಡ್ಬೇಕು ಯಾವಾಗ ಮುಗಿಯುತ್ತೆ, ಏನ್ ಮುಗಿಯುತ್ತೆ. ನಾವ್ ಅನ್ಕೊಳ್ತೀವಿ ಇನ್ನೇನು ಇನ್ನೊಂದು ಮೂರ್ ತ್ರೀ ಫೋರ್ ಡೇಸ್ ಅಪ್ಪು ಆಫ್ ಮಾಡು ಲೈಟ್ಸ್ ಎಲ್ಲ ತ್ರೀ ಫೋರ್ ಡೇಸ್ ಅಲ್ಲಿ ಮುಗಿಯುತ್ತೆ ಅಂತೆಲ್ಲ ಅನ್ಕೊಳ್ತೀವಿ. ಬಟ್ ಯಾವುದೇ ಕಾರಣಕ್ಕೂ ಆಗಲ್ಲ. ಸುಮ್ಮನೆ ಆಗಲ್ಲ, ಕೆಲ್ಸಗಳೇ ಮುಂದೆ ಹೋಗಲ್ಲ ಬೇಗ ಬೇಗ. ಎಷ್ಟೇ ಕೆಲಸ ಇನ್ನೇನು ಮೂರ್ ದಿನಕ್ಕೆ ಮುಗಿಯುತ್ತೆ ಅಂತಿದ್ರೆ ಮತ್ತೆ ಒಂದು ವಾರ ತಗೊಳುತ್ತೆ ಟೈಮು, ಆ ಥರ ಆಗ್ತಾ ಇದೆ. ಯಾ ನಿನ್ನೆ ನಮ್ಮ ಅಕ್ಕರ ಊರಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು, ಜೊತೆಗೆ ಏನಿತ್ತು ದಸರಾ ಹಬ್ಬ ಇತ್ತು.
ಎಲ್ಲ ಮನೆ ತೋರಿಸ್ರಿ ಅಂತ ಕಮೆಂಟ್ ಮಾಡ್ತವ್ರೆ, ಮನೆ ತೋರಿಸ್ರಿ ಅಂತ ಕಮೆಂಟ್ ಮಾಡ್ತವ್ರೆ ಎಲ್ಲರೂ.
ಮನೇನ ನಾವು ಮನೆಗೆ ಬರ್ತೀವಲ್ಲ, ಮನೆ ಬಂದಾದ್ಮೇಲೆ ತೋರಿಸ್ತೀನಿ ಅಷ್ಟೇನೆ. ನಮ್ಮ ಅಕ್ಕರ ಮನೇಲಿ ನಿನ್ನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು, ಮತ್ತೆ ದಸರಾ ಹಬ್ಬ ಅಲ್ವಾ, ದಸರಾ ಹಬ್ಬ ಪೂಜೆ ಇತ್ತು. ಹಂಗೆ ಹೋಗಿದ್ದೆ, ಹೋಗಿ ಇವಾಗ ತಾನೇ ಬಂದ್ವಿ. ನನ್ನ ಜೊತೆ ನನ್ನ ಮಿಶ್ರು ಕೂಡ ಬಂದಿದ್ದು. ಹಂಗೆ ನಮ್ಮ ಗೌಡ, ನಮ್ಮ ಸಿಂಚು, ನಮ್ಮ ಸಂಜು, ನಮ್ಮ ಅಕ್ಕವರು ಅವರು ನೆನ್ನೆನೆ ಬಂದಿದ್ರು. ಸೊ ಹಾಗಾಗಿ ಅಷ್ಟೇನೆ ಇವತ್ತಿನ ಅಪ್ಡೇಟ್, ಅಂದ್ರೆ ಈಗಿನ ಅಪ್ಡೇಟ್. ಆಮೇಲೆ ಏನಾಗುತ್ತೆ ಅದನ್ನೆಲ್ಲ ತೋರಿಸ್ತೀನಿ ಆಯ್ತಾ. ಒಂದ್ ಮಟ್ಟಿಗೆ ಆಗಿದೆ ಮನೆ, ಮನೆ ಖುಷಿ ಆಗ್ತಾ ಇದೆ ಒಂದ್ ಮಟ್ಟಿಗೆ, ಅಂದ್ರೆ ಖುಷಿ ಅಲ್ವಾ ಅಷ್ಟೇ, ಹೇಳಕ್ ಬರಲ್ಲ ನನ್ಗೆ, ಖುಷಿ ಅಷ್ಟೇ.
ಬರ.
ಈಗ ಯಾರು ಬೇರೆ, ಈಗ ಯಾರೆಲ್ಲ ಬೇರೆ ಬಗ್ರು ಗೌಡ ಗೌಡ ಬಗ್ಗ ನೀನ್ ಬಗ್ಗ.
ಏಯ್, ಇನ್ನ ಯಾರು ಬಂದಿರ? ಹಾ, ಗೌಡ.
ಧ್ರುವ, ಧ್ರುವ ಕರೆಕ್ಟಾ?
ಇಲ್ಲ, ಫಸ್ಟ್ ಇಂದ ತೆಗಿ. ಏಯ್ ಸುಮ್ಮನಿರು ಒಂದ್ ನಿಮಿಷ.
ಧ್ರುವ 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 ಬಾ.
ಅದು ಆರಾಮ್ಸೆ ಗೊತ್ತಾಗ್ತಿತ್ತಲ್ಲ, ಸಣ್ಣ ಕೈ.
ಯಾರಲ್ಲ ಯಾರಲ್ಲ, ನಿಶ್ಚಿತ.
ಯಾವಳಲ್ಲ ನಿಶ್ಚಿತ.
ಹಾ, ಪಾಪ ನಡಿ.
ತಪ್ಪು ಹೇಳ್ದೆ ಪಾಪು ನೀನು.
ಅಲ್ಲ ಕಣ್, ನೀ ಯಾಕೆ ನನ್ನ ಹೆಸರು ಹೇಳ್ತೀಯ ಆಗ್ಲಲ್ಲ?
ಮತ್ತೆ ನನ್ನ
ಏ
ನೀವು ಒಯ್ಯಂಗಿದ್ರೆ ಒಯ್ಯಲಿ.
ಏ ಹೋಗಲ್ಲ.
ಏ ಯಾಗಿಲ್ಲ ಅಷ್ಟೇ
ಅಲ್ಲ
ಇದು ಇದು
ಬರ್ರಿ ಇಲ್ಲಿ, ಬರ್ರಿ ಬರ್ರಿ.
ಬರ್ರಿ. ಏ ಬಗ್ಗ ಸಾಕು ಬೀಳ್ತಾನೆ.
ಲೇ ಗೌಡವ ಅಲ್ಲಿ ನೆಲೋಗೋದಿಬೇಕು.
ಹಾಂ ಮೆಲ್ಲ ಹೋಯ್ತು, ನಿಜ ಮೆಲ್ಲ ಹೋಯ್ತು.
ಈಗ ನಮ್ಮ ಅಪ್ಪಂಗೆ ಹೇಳ್ತೀನಿ ಧ್ರುವಂತ.
ಧ್ರುವ ಬಾತಾ ಬಾ.
ವಿಡಿಯೋದಾಗ ನೋಡ್ತೀನಿ.
ಆಯ್ತು ನೋಡ್ಕ.
ಏ ಇವನು ಯಾವನಲ್ಲ, ಇವನು ಸುಮ್ಮನಿರಲ್ಲ.
ಏ ಫಸ್ಟಿಂದ.
ಕಂದಮ್ಮ ಎಲ್ಲ ಯಾರು ಓದಿದ್ದು?
ಏ
ಏ ಗೆಸ್ ಮಾಡು.
ಕಂದಮ್ಮ ಓದ್ತಿರೋದು
ನಾನು ಇರೋ ಅಂದ್ರೆ ಹೋಗಿತಾನೆ.
ಯಾರು?
ಬಾ ಬಾ.
ಅವನೇನಾ?
ಏ ಪಾಪ ಸಾಕಿನ ಆಟ ಸಾಕು ಕಂಟ್ರೋಲಿ ಹೊಟ್ಟೆ ಉರಿತೈತೆ.
ಸಾಂಬಾರ.
ಅಮ್ಮ ನೀವೆಲ್ಲ ಮೆಲ್ಕೋದಿದ್ದೀರ. ನಮ್ಮ ಫ್ರೆಂಡ್ಸ್ ಆಡ್ಬೇಕಾದ್ರೆ ಏನಿಲ್ಲ, ಹುಡ್ಗ ಹುಡ್ಗಿಯರೆಲ್ಲ ಜೊತೆಗಾರ್ತಿದ್ವಿ.
ಏ ರೆಡ್ ಹ್ಯಾಂಡ್ ಆಡಂಬರು, ರೆಡ್ ಹ್ಯಾಂಡ್.
ಕೆಂಪಾಗಿರೋದು ಬೆನ್ನು.
ಹಾಂ ರೆಡ್ ಹ್ಯಾಂಡ.
ಹ್ಮ್
ಏನು ರೆಡ್ ಅನ್ನೋದು ನಂಗೆ ಗೊತ್ತಿಲ್ಲ.
ಹ್ಮ್ ಫಸ್ಟ್ ನೀನೇನಾ?
ಹಾಂ
ಮೈಯಾತದ
ಅದೇ ಮ್ಯಾಕೆ.
ಹಾಂ.
ನಾನು ಬರಲ್ಲ ಮಂಗಾರ.
ಏಯ್ ಆಡಲ್ಲಿ ನಾನು ಮೆಲ್ಲಕ್ಕೆ ಹೋಯ್ತಿ ಅಲ್ಲ.
ಹಾಂ ಹಾಂ ನೀನು ಏ ಇಲ್ಲ, ಹಾಂ ಒಂದೇ ಕೈ.
ಅಮ್ಮ ಇವು
ಏ ಮೆಲ್ಲಕ್ಕೆ ಹಾಕಿ ನಾನು.
ಅಮ್ಮ ನಾನು ಬರಲ್ಲ. ನೀನ್ ಹಿಂಗೆ ಮಂಡ್ರ ಪಟ್ರ
ಏ ಯಾ ನಾನೀಗ ಹೋಗ್ಯಾರ.
ಹಾಂ, ಕೈ ಎತ್ತು, ಕೈ ಎತ್ತು, ಎತ್ತಬೇಕು, ಕೈ ಎತ್ತು ಮ್ಯಾಕೆ ಎತ್ತಿಬೇಕು. ಹ್ಞೂ
ಪಾಪ ಹುಡುಗ ನಿಕ್ಕಿದ್ದೀರ ಅಂತ.
ಏ ಆಡ್ಬೇಕು. ಏ ಒಂದು ನಿಮಿಷ ನಿಮಿಷ.
ರೆಡ್ ಆಗ್ಬೇಕು ಕೈ, ರೆಡ್ ಆಗ್ಬೇಕು ಕೈ. ಹ್ಞೂ ಹಾಂ
ಹ್ಞೂ
ಗೋಡ್ರೆ
ಧ್ರುವನ ಅಮ್ಮ, ಧ್ರುವ ನನಗೆ ಬೀಳ್ತೈತೆ.
ಈಗ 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 ಗೊತ್ತಿಲ್ಲ, ವೀಡಿಯೋ ಆಗ್ತೈತೆ, ವೀಡಿಯೋ ಆಗ್ತೈತೆ ಕಾವೇ, ವೀಡಿಯೋ ಆಗ್ತೈತೆ.